ಶಾರದಾ ನಿದ್ರೆಯಿಂದ ಎದ್ದಾಗಿನಿಂದ ಆ ಪರಮೇಶ್ವರನ ನಾಮವನ್ನು ಜಪಿಸುತ್ತಲೇ ಇರುತ್ತಾಳೆ. ಶಿವ ಶಿವ ಎಂದುಕೊಳ್ಳುತ್ತಾ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತಾಳೆ ಶಾರದಾ. ಕಾರ್ತೀಕ ಮಾಸದಲ್ಲಿ ಬೆಳಿಗ್ಗೆ ತಣ್ಣೀರಿನ ಸ್ನಾನ ಮಾಡಿ ತುಳಸಿ ಮರಕ್ಕೆ ಪೂಜೆ ಮಾಡುತ್ತಾಳೆ ಶಾರದಾ. ಊರಿನಲ್ಲಿ ಎಲ್ಲರ ಮನೆಗಳಲ್ಲಿ ಸೊಸೆಯಂದಿರು ನೀರು ಚೆಲ್ಲಿ ರಂಗೋಲಿ ಹಾಕುತ್ತಾ ಇರುತ್ತಾರೆ. ಅವರನ್ನು ನೋಡಿದ ಶಾರದಾ, ಶಿವಯ್ಯ, ಯಾಕಯ್ಯ ನನ್ ಬದುಕು ಹೀಗಾಗಿದೆ? ಶಿವನ ಆಜ್ಞೆ ಇಲ್ಲದೆ ಇರುವೆ ಆದ್ರೂ ಕಚ್ಚಲ್ಲ ಅಂತಾರಲ್ಲ, ಮತ್ತೆ ನನ್ ಮನೇಲಿ ಯಾಕೆ ಹೀಗೆ ಮಾಡಿದ್ಯಯ್ಯ ನೀನು? ಶಾರದಾ ಹಾಗೆ ಅಂದುಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಪಕ್ಕದ ಮನೆಯ ಪಾರಿಜಾತ ಬರುತ್ತಾಳೆ. ಶಾರದಳನ್ನು ನೋಡಿ ನಗುತ್ತಾ, ಪಾರಿಜಾತ, ಏನತ್ತೆ ನಿಮ್ಮಲ್ಲೇ ನೀವು ಮಾತಾಡ್ಕೋತಾ ಇದ್ದೀರಾ? ಈ ದಿನದಿಂದ ಶಿವಾರಾಧನೆ ಮಾಡುತ್ತಾ ಕಾರ್ತೀಕ ಪೂಜೆ ಮಾಡ್ತೀರಾ? ಹೌದಮ್ಮ ಪಾರಿಜಾತ, ಆ ಶಿವಯ್ಯನ ಭಕ್ತಿಯಲ್ಲಿ ನೆನಿಬೇಕಲ್ವಾ? ಅದಕ್ಕಿಂತ ಈ ಜೀವನಕ್ಕೆ ಇನ್ನೇನಾದ್ರೂ ಇದೆಯಾ ಹೇಳು? ನನ್ ಮಾತನ್ನ ಕೇಳಿ ಈ ವಯಸ್ಸಲ್ಲಿ ಅದೆಲ್ಲ ಮಾಡೋದನ್ನ ಬಿಟ್ಬಿಡಿ. ಮೊದಲೇ ಚಳಿ ಸಾಯಿಸ್ತಾ ಇದೆ. ಈ ಚಳಿಗೆ ದಿನವೂ ನಿದ್ರೆಯಿಂದೆದ್ದು ತಣ್ಣೀರಿನ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಹೇಗೆ? ನಿಮ್ಮ ಆರೋಗ್ಯ ಹಾಳಾಗುತ್ತಲ್ವಾ? ಎಲ್ಲರ ಮನೆಯಲ್ಲಿ ಮುದುಕರೂ ಇದ್ದಾರೆ, ಅವರೆಲ್ಲ ನಿಮ್ ಹಾಗೆ ಮಾಡ್ಬೇಕು ಅಂದ್ಕೊಂಡಿಲ್ವಲ್ಲ. ಹೋಗಿ ಪ್ರಶಾಂತವಾಗಿ ನಿದ್ದೆ ಹೋಗಿ. ನೋಡಮ್ಮ, ಮೊದಲೇ ಕಾರ್ತಿಕ ಮಾಸ, ಶಿವಾರಾಧನೆಯಲ್ಲಿ ಇದ್ದೀನಿ, ಅದಕ್ಕೆ ನಾನು ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ. ಹೋಗಮ್ಮ ಹೋಗು, ಇಲ್ಲಿಂದ ಹೋಗು, ನನ್ನ ಭಕ್ತಿ ನಂದು. ಹಾಗೆ ಪಾರಿಜಾತಂಗೆ ಹೇಳುತ್ತಲೇ ಕೋಪದಿಂದ ಮುಖ ತಿರುಗಿಸಿಕೊಂಡು ಹೋಗುತ್ತಾಳೆ ಪಾರಿಜಾತ. ಹೋಗುತ್ತಾ ಹೋಗುತ್ತಾ, ಇದಕ್ಕೇನು ಕಡಿಮೆ ಇಲ್ಲ, ಮನೇಲಿರುವ ಸೊಸೆನ ನೆಟ್ಟಿಗೆ ಮಾಡ್ಕೊಳ್ಳಲಾರ್ದೆ ಹೀಗೆ ಪಕ್ಕದ ಮನೆಯಲ್ಲಿರೋ ಸೊಸೆಂದ್ರಿಗೆ ಮಾತಾಡ್ತಾಳೆ. ಹಾಗೆ ಪಾರಿಜಾತ ಅಂದುಕೊಳ್ಳುತ್ತಾ ಹೋದ ನಂತರ ಶಾರದಾ ತನ್ನ ಪಾಡಿಗೆ ತಾನು ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡುತ್ತಾಳೆ. ಇನ್ನು ತುಳಸಿ ಗಿಡದ ಮುಂದೆ ಗಂಗಾಜಲದಿಂದ ಚೆಲ್ಲುತ್ತಾ ಓಂ ನಮ ಶಿವಾಯ ಮಂತ್ರವನ್ನು ಜಪಿಸುತ್ತಾಳೆ. ಮತ್ತೊಂದು ಕಡೆ ಮನೆಯಲ್ಲಿ ರೂಮಿನಲ್ಲಿ ತನ್ನ ಸೊಸೆ Anamika ಬೆಡ್ಶೀಟ್ ಹೊದ್ಕೊಂಡು ಫೋನ್ ಅನ್ನು ನೋಡ್ಕೋತಾ ಇರ್ತಾಳೆ. ಪಕ್ಕದಲ್ಲೇ ಇರುವ ರಮೇಶ್ ನಿದ್ರೆಯಿಂದಿದ್ದು, ಹಾಗೆ ಸೋಂಬೇರಿಯಾಗಿದ್ರೆ ಹೇಗೆ Anamika, ಹೋಗಿ ಅಮ್ಮಂಗೆ ಸಹಾಯ ಮಾಡ್ಬೋದಲ್ಲ, ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೆ. ಅಯ್ಯಪ್ಪ, ಮಿಕ್ಕ ದಿನಗಳಲ್ಲಿ ಪೂಜೆ ಮಾಡಿದ್ರೆ ನಿಜಕ್ಕೂ ಕೆಲ್ಸಕ್ ಬರಲ್ವಾ ಅಂತ ನಿಮ್ಮ ಉದ್ದೇಶ? ಆದ್ರೂ ಬೆಳಿಗ್ಗೆ ಬೆಳಿಗ್ಗೆನ ಚಳಿಗೆ ಹೊರಗ್ ಹೋಗ್ಬೇಕು ಅಂದ್ರೆ ನನ್ಗೆ ಕಷ್ಟವಾಗುತ್ತೆ, ನಾನ್ ನಿಜಕ್ಕೂ ಹೋಗಲ್ಲ. ಈ ಜನ್ಮಕ್ಕೆ ನೀನು ಬದ್ಲಾಗಲ್ಲ. ನಿನ್ನನ್ ಯಾವ ದಿನ ಕಟ್ಕೊಂಡೋ ಆಗಿನಿಂದ ನನ್ನ ತಲೆ ಬರಹನೇ ಬದ್ಲಾಗಿ ಹೋಯ್ತು. ಅಂದ್ರೆ ನಾನು ಬದಲಾಯಿಸಿ ಬರಿಲ್ಲ ಅಂತೀರಾ? ಏನು? ನಿಮ್ಮ ತಲೆ ಬರಹ ನಾನು ಬದಲಾಯಿಸಿ ಬರಿತೀನಿ ಅಂತಿದ್ದೀನಿ. ಹಾಗೆ Anamika ಹೇಳಿದ್ದರಿಂದ ಕೋಪದಿಂದ ರಮೇಶ್ ರೂಮಿನಿಂದ ಹೊರಗೆ ಹೋಗುತ್ತಾನೆ. ಇನ್ನು ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಬೆಡ್ಶೀಟ್ ಹೊದ್ಕೊಂಡಿರುವ ಅನಾಮಿಕಳನ್ನು ನೋಡಿ, ಅಮ್ಮ Anamika, ಅಮ್ಮ, ಕಾರ್ತಿಕ ಮಾಸ ಮೊದಲ ಸೋಮವಾರ, ಎದ್ದು ಸ್ನಾನ ಮಾಡಿ ದೀಪ ಇಡ್ಬೇಕಮ್ಮ.
ಅಯ್ಯೋ ಅತ್ತೆ, ನಿಜಕ್ಕೂ ದೀಪ ಏನಕ್ಕೆ ಉಪಯೋಗಿಸ್ತಾರೆ ಗೊತ್ತಾ ನಿಮ್ಗೆ? ಹಳೆ ಕಾಲದಲ್ಲಿ ಕರೆಂಟ್ ಇರ್ತಾ ಇರ್ಲಿಲ್ಲ, ಅದಕ್ಕೆ ಅಂತ ರಾತ್ರಿ ಸಮಯದಲ್ಲಿ ಕತ್ತಲೆ ಇರಬಾರ್ದು ಅಂತ ದೀಪ ಇಡ್ತಾ ಇದ್ರು. ಆದ್ರೆ ನೀವೇನೋ ದಿನವೂ ಆ ದೇವರ ಮುಂದೆ ದೀಪ ಇಡು ಅಂತೀರಾ. ಹಗಲಿನ ಹೊತ್ತು ದೀಪ ಇಡೋದಕ್ಕೆ ಏನಕ್ಕೆ ಹೇಳಿ? ಆದ್ರೆ ಕನಿಷ್ಠ ನಿದ್ರೆಯಿಂದೆದ್ದು ಸ್ನಾನ ಮಾಡಿ ಆ ತುಳಸಿ ಮರದ ಸುತ್ತು ಒಂದು ಪ್ರದಕ್ಷಿಣೆ ಆದ್ರೂ ಹಾಕಮ್ಮ. ಹಾಗೆ ಮಾಡಿದ್ರೆ ನಿನ್ ಗಂಡಂಗೆ ದೀರ್ಘಾಯುಷ್ಯ ಆಗತ್ತೆ. ಅದು ಕೂಡ ಸುಳ್ಳು ಅತ್ತೆ, ನಾನು ನಂಬಲ್ಲ. ಈ ದಿನದಲ್ಲಿ ಎಲ್ರು ತುಂಬಾ 100 ವರ್ಷ ಎಲ್ಲಿ ಬದುಕ್ತಾ ಇದ್ದಾರೆ ಹೇಳಿ? ಎಲ್ರು ಏನೋ ಒಂದು ರೋಗ ಬಂದು ಸಾಯ್ತಾನೆ ಇರಲ್ವಾ? ಅಷ್ಟೇನಕ್ಕೆ ನಿಮ್ ವಿಷಯಕ್ಕೆ ಬರ್ತೀನಿ. ಮಾವಯ್ಯನವರು 100 ವರ್ಷ ಬದುಕ್ಲಿಲ್ವಲ್ಲ? ನೀವು ಎಲ್ಲ ಪೂಜೆನೂ ಮಾಡಿದ್ರು ಲಾಭವಿಲ್ಲದೆ ಹೋಯ್ತು. ಅನಗತ್ಯವಾದ ವಿಷಯದ ಮೇಲೆ ನಾನು ಶ್ರದ್ಧೆ ಇಡಬೇಕು ಅಂದ್ಕೊಂಡಿಲ್ಲ. ಹಾಗೆ Anamika ಅಂದಿದ್ದರಿಂದ ಶಾರದಾ ಇನ್ನೇನು ಮಾತನಾಡದೆ ಮೌನವಾಗಿ ಅಲ್ಲಿಂದ ಬಂದು ಬಿಡುತ್ತಾಳೆ. ಇನ್ನು ಕಾರ್ತಿಕ ಮಂಗಳವಾರ ಬಂದೇ ಬರುತ್ತೆ. ಆ ದಿನ ಶಾರದಾ ನಿಷ್ಠೆಯಿಂದ ಸ್ನಾನ ಮಾಡಿ ಪೂಜೆ ಪ್ರಾರಂಭಿಸುತ್ತಾಳೆ. ಪೂಜಾ ರೂಮಿನಲ್ಲಿ ಎಲ್ಲ ದೀಪಗಳಿಂದ ಅಲಂಕರಿಸುತ್ತಾಳೆ. ಇನ್ನು ನಿದ್ರೆಯಿಂದ ಎದ್ದು ಬಂದ Anamika ತನ್ನ ಅತ್ತೆಯನ್ನು ನೋಡಿ, ಇದೇನತ್ತೆ ಪೂಜಾ ರೂಮೆಲ್ಲ ದೀಪಗಳಿಂದ ತುಂಬಿಸಿದ್ದೀರಾ? ಈ ದಿನ ಕಾರ್ತಿಕ ಮಂಗಳವಾರ ಕಣಮ್ಮ, ಹೀಗೆ ಮಾಡಿದ್ರೆ ಒಳ್ಳೆಯದು. ಆ ಶಿವಯ್ಯನಿಗೆ ದೀಪಗಳಂದ್ರೆ ತುಂಬಾ ಇಷ್ಟ. ಶಿವಯ್ಯನಿಗೆ ದೀಪಗಳಂದ್ರೆ ತುಂಬಾ ಇಷ್ಟ. ಈ ದೀಪಾರಾಧನೆ ಮಾಡಿ ಮನಸಾರೆ ಅವನನ್ನು ನಮಸ್ಕರಿಸಿದರೆ ವರ ಕೊಡ್ತಾನಮ್ಮ. ಏನು ಅತ್ತೆ ನೀವು ಇಷ್ಟು ದೀಪಗಳು ಇಡೋದ್ರಿಂದ ವಾತಾವರಣ ಎಷ್ಟು ಹಾಳಾಗುತ್ತೋ ಗೊತ್ತಾ ನಿಮ್ಗೆ? ಇನ್ನು ವರಗಳ ವಿಷಯಕ್ಕೆ ಬಂದ್ರೆ ಆ ಶಿವಯ್ಯನನ್ನು ನಿಮ್ಮ ರೂಮ್ ತುಂಬಿ ಹೋಗುವಷ್ಟು ಒಡವೆಗಳು ಕೊಡು ಅಂತ ಕೇಳಿ, ಆಗ ನೀವು ಹೇಳಿದ್ದನ್ನ ನಂಬ್ತೀನಿ ನಾನು. ದೀಪವಿಟ್ರೆ ವಾತಾವರಣ ಕಾಲುಷ್ಯ ಆಗಲ್ಲಮ್ಮ, ಹಾಗೆ ಮಾಡೋದ್ರಿಂದ ಶಾಂತಿ ಸಿಕ್ಕತ್ತೆ. ಇನ್ನು ಭಕ್ತಿಯನ್ನ ಯಾವತ್ತೂ ಪರೀಕ್ಷಿಸಬಾರದಮ್ಮ, ಮನಸಾರೆ ಭಕ್ತಿ ತೋರಿಸ್ಬೇಕು, ಅದೇ ನಮ್ಮ ಕರ್ತವ್ಯ. ಹಾಗಾದ್ರೆ ಎಲ್ಲರಿಗೂ ಹಾಗೆ ಶಾಂತಿ ಲಭಿಸ್ತಾ ಇದ್ರೆ ಈ ಕಾಲದಲ್ಲಿ ಪೊಲೀಸ್ ಏನಕ್ಕಿದ್ದಾರೆ, ಕಾನೂನು ಏನಕ್ಕಿದೆ? ಬೆಳಿಗ್ಗೆ ಬೆಳಿಗ್ಗೆನೆ ನನ್ ತಲೆ ತಿನ್ಬೇಡಿ ಅತ್ತೆ ನೀವು. ಹಾಗೆ ವ್ಯಂಗ್ಯವಾಗಿ ಮಾತನಾಡುತ್ತಾಳೆ Anamika. ಶಾರದಾ ಮಾತ್ರ ತನ್ನ ಪಾಡಿಗೆ ತಾನು ಪೂಜೆ ಮಾಡ್ಕೋತಾ ಇರ್ತಾಳೆ. ಇನ್ನು ಆ ಮಾರನೇ ವಾರ ಒಂದು ದಿನ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬೇಸರದಿಂದ ಬರುತ್ತಾಳೆ Anamika. ಮನೆಗೆ ಬಂದ ಹೆಂಡತಿಯನ್ನು ರಮೇಶ್ ಮಾತನಾಡಿಸುತ್ತಾನೆ. ಏನ್ Anamika, ಈ ದಿನ ಸ್ವಲ್ಪ ಬೇಗನೆ ಮನೆಗ್ ಬಂದಿದ್ಯಾ? ಮುಖ ಯಾಕೆ ಹಾಗಿಟ್ಕೊಂಡಿದ್ಯಾ, ಏನಾಯ್ತು?
ಚೆನ್ನಾಗಿದ್ದೀನಲ್ಲ, ನನ್ ಮುಖ ಹೇಗಿಟ್ರೆ ನಿಮ್ಗೇನ್ ಕಷ್ಟ? ಮನೆಗ್ ಬಂದ್ರೆ ಸಾಕು, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ ತಲೆ ತಿಂತೀರ ನೀವು. ಏ ಮಗನೇ, ಅವಳು ಕೆಲ್ಸ ಮಾಡಿ ಬಂದಿದ್ದಾಳಲ್ವಾ, ಸ್ವಲ್ಪ ಕೋಪ ಬರ್ಸ್ಬೇಡ, ಸ್ವಲ್ಪ ವಿಶ್ರಾಂತಿ ತಗೊಮ್ಮ Anamika. ಆ ವಿಷಯ ನಮ್ಗ್ ಗೊತ್ತು, ನೀವೇನು ಸ್ವಾಮೀಜಿ ಹಾಗೆ ಹೇಳಬೇಕಾದ ಅಗತ್ಯವಿಲ್ಲ. ಹಾಗೆ ಎಂದು ಕೋಪದಿಂದ ತನ್ನ ರೂಮಿನೊಳಗೆ ಹೋಗುತ್ತಾಳೆ Anamika. ಇನ್ನು ಆ ದಿನ ರಾತ್ರಿ ಊಟ ಕೂಡ ಮಾಡೋದಿಲ್ಲ, ಹಾಗೆ ನಿದ್ರೆ ಹೋಗ್ತಾ ಇರ್ತಾಳೆ. ಸರಿಯಾಗಿ ನಿದ್ರೆ ಬರೋದಿಲ್ಲ. ರಾತ್ರಿ ಹೊತ್ತು ಮನೆ ಹೊರಗೆ ಬಂದು ನೋಡುತ್ತಾಳೆ. ಆಗಲೇ ದೀಪಗಳನ್ನ ಇಡ್ತಾ ಇರ್ತಾಳೆ ಶಾರದಾ. ತನ್ನ ಅತ್ತೆಯನ್ನು ನೋಡಿ, ಅತ್ತೆ ನಿಮಗೆ ನಿಜಕ್ಕೂ ಬೇಜಾರೇ ಆಗೋಲ್ವಾ? ಹೀಗೆ ಯಾವಾಗ ನೋಡಿದ್ರು ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತೀರಾ? ನೋಡಮ್ಮ, ಭಕ್ತಿಯಿಂದ ಯಾವ ಕೆಲಸ ಮಾಡಿದ್ರೂ ಅದು ಪ್ರಶಾಂತತೆಯನ್ನು ಕೊಡುತ್ತೆ. ಬೇಜಾರನ್ನೋದು ನಿಜಕ್ಕೆ ಅನ್ಸಲ್ಲ ತಾಯಿ. ಈ ದಿನ ನೀನು ಬಹಳ ಬೇಸರದಿಂದಿದ್ಯಾ. ಸ್ವಲ್ಪ ಹೊತ್ತು ಆ ತುಳಸಿ ಗಿಡದ ಹತ್ರ ಕೂತ್ಕೊಂಡು ಆ ದೀಪವನ್ನೇ ನೋಡು. ಆ ನಂತರ ಏನಾಗುತ್ತೋ ನಿನಗೆ ಗೊತ್ತಾಗುತ್ತೆ. ಇನ್ನು ಶಾರದಾ ಹಾಗೆ ಹೇಳುತ್ತಲೇ Anamika ಹೋಗಿ ತುಳಸಿ ಗಿಡದ ಹತ್ರ ಕೂತ್ಕೋತಾಳೆ. ಆಗಲೇ ಚಳಿ ಹೆಚ್ಚಾಗಿದ್ದುದರಿಂದ ಅಲ್ಲಿ ಹೆಚ್ಚು ಹೊತ್ತು ಇರಲಾಗುವುದಿಲ್ಲ. ತಕ್ಷಣ ಅಲ್ಲಿಂದ ಅಡುಗೆ ಮನೆಗೆ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ತರತರದ ಪ್ರಸಾದಗಳನ್ನು ಮಾಡಿ ಇರುತ್ತಾಳೆ ಶಾರದಾ. ಇನ್ನು ಟಿಫಿನ್ ತಿನ್ನೋದಕ್ಕೆ ಬಂದ Anamika ಅದನ್ನು ನೋಡಿ, ಏನತ್ತೆ ಇದು ಮನೆ ಅಂದ್ಕೋತಾ ಇದ್ದೀರಾ ಇಲ್ಲ ಛತ್ರ ಅಂದ್ಕೊಂಡಿದ್ದೀರಾ? ನಿಮ್ಗೆ ತಿನ್ಬೇಕು ಅಂದ್ಕೊಂಡ್ರೆ ಇಂಥದ್ದು ಎಷ್ಟೋ ಮಾಡ್ಕೊಂಡು ತಿನ್ನಿ ಅಷ್ಟೇ ಹೊರತು ದೇವರ ಹೆಸರು ಹೇಳಿ ಹೀಗೆ ಮಾಡ್ಬೇಡಿ. ಸರಿ ಬಿಡಿ, ಈ ಹೊತ್ತು ಟಿಫಿನ್ಗೆ ಬದಲು ನಾನು ಕೂಡ ಇದನ್ನೇ ತಿಂತೀನಿ. ಅಯ್ಯಯ್ಯೋ ಬೇಡಮ್ಮ, ಈಗ್ಲೇ ತಿನ್ಬಾರ್ದು. ಈ ಪ್ರಸಾದಗಳನ್ನ ಸ್ವಾಮಿಗೆ ಸಮರ್ಪಿಸಿದ ಮೇಲೆ ನಾವು ತಿನ್ಬೇಕು. ಅಂದ್ರೆ ಏನು, ಆ ವಿಗ್ರಹಗಳು ತಿನ್ನುತ್ತಾ ಈಗ? ಪ್ರತಿಯೊಬ್ಬರು ಕಾರ್ತಿಕ ಮಾಸದಲ್ಲಿ ಆ ಶಿವನೇ ಬರ್ತಾನೆ ಅನ್ಕೋತಾರೆ. ಒಂದ್ ವೇಳೆ ಆ ಶಿವನೇ ಬಂದ್ರೆ ಈಗ ಪ್ರಪಂಚವೆಲ್ಲ ಪ್ರಸಾದಗಳನ್ನು ಮಾಡಿ ಇಡ್ತಾರಲ್ಲ, ಅದನ್ನೆಲ್ಲವನ್ನು ಆ ಶಿವ ತಿಂತನ? ಅಷ್ಟು ಹೊಟ್ಟೆ ಇದೆಯಾ ಶಿವಂಗೆ? ಅವೆಲ್ಲ ಯಾರೋ ಪುಸ್ತಕದಲ್ಲಿ ಬರ್ದಿದ್ದು ಮಾತ್ರನೇ, ನಿಜವಾಗಿ ದೇವರೇ ಇಲ್ಲ ಅತ್ತೆ ಎನ್ನುತ್ತಾ Anamika ಅಲ್ಲಿರುವ ಪ್ರಸಾದಗಳನ್ನೆಲ್ಲ ತಿನ್ನುತ್ತಾಳೆ. ಸೊಸೆಯ ನಡವಳಿಕೆ ಸ್ವಲ್ಪ ದುಃಖವನಿಸಿದರೂ ಏನೂ ಮಾತನಾಡದೇ ಇರುತ್ತಾಳೆ ಶಾರದಾ. ಇನ್ನು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಿಮೆ ದಿನ ಬಂದೇ ಬರುತ್ತೆ. ಆ ದಿನ ಶಾರದಾ ಎಷ್ಟೋ ನಿಷ್ಠೆಯಿಂದ ಪೂಜೆ ಶುರು ಮಾಡುತ್ತಾಳೆ. ಮನೆಯ ಮುಂದೆ ಹೂಗಳಿಂದ ಅಲಂಕರಿಸುತ್ತಾಳೆ. ಎಣ್ಣೆ ದೀಪಗಳನ್ನು ಬೆಳಗಿಸುತ್ತಾಳೆ. ದೊಡ್ಡ ದೊಡ್ಡದಾಗಿ ಶಿವನಾಮಗಳನ್ನು ಹೇಳುತ್ತಾ ಇರ್ತಾಳೆ ಶಾರದಾ. ಆ ಮಾತಿಗೆ ನಿದ್ರೆಯಿಂದ ಏಳುತ್ತಾಳೆ Anamika. ಅಬ್ಬಬ್ಬಾ, ಛೀ, ದಿನವೋ ಈಕೆದಿದೊಂದು ಗಲಾಟೆ ಆಗೋಯ್ತು. ಆಕೆ ನಿದ್ರೆ ಹೋಗಲ್ಲ, ನಮಗೂ ನಿದ್ರೆ ಮಾಡೋದಕ್ ಬಿಡಲ್ಲ. ಏನೋ ನನ್ ಕರ್ಮ, ಈಗ್ಲೇ ಹೋಗಿ ಇವಳ ವಿಷಯನ ನೋಡ್ತೀನಿ.
ಎಂದು ಕೋಪದಿಂದ ನಿದ್ರೆಯಿಂದೆದ್ದು ರೂಮಿನಿಂದ ಹೊರಗೆ ಬರುತ್ತಾಳೆ. ಹಾಗೆ ಬರಬರುತ್ತಾ ಕಾಲು ಜಾರಿ ಕೆಳಗೆ ಬೀಳುತ್ತಾಳೆ. ಅದೇ ಸಮಯದಲ್ಲಿ ಎಣ್ಣೆಯ ಡಬ್ಬದ ಮೇಲೆ ಬೀಳುತ್ತಾಳೆ. ಇನ್ನು ಹೊರಳಿಕೊಂಡು ಹೋಗುತ್ತಾ ಇರುವಾಗ ಎಣ್ಣೆ ದೀಪದ ಮೇಲೆ ಬೀಳುತ್ತದೆ. ಶರೀರವೆಲ್ಲ ಬೆಂಕಿ ವ್ಯಾಪಿಸುತ್ತದೆ. ಪ್ರಾಣವನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಸಹಾಯಕ್ಕಾಗಿ ಎಲ್ಲರನ್ನು ಅರಚುತ್ತಾಳೆ Anamika. ಕಾಪಾಡಿ, ಕಾಪಾಡಿ, ನಾನು ಬೆಂಕಿಲಿ ಸಿಕ್ಕೊಂಡಿದ್ದೀನಿ, ಅಯ್ಯೋ ನನ್ನನ್ನು ಕಾಪಾಡಿ, ಒಬ್ಬರಾದ್ರೂ ಇಲ್ವಾ? ಈ ಊರಿನ ತಡಿಲಾರ್ದೆ ಹೋಗ್ತಾ ಇದ್ದೇನೆ. ಅತ್ತೆ, ಅತ್ತೆ, ಎಲ್ಲಿದ್ದೀರಾ? ಬನ್ನಿ ಅತ್ತೆ. Anamika ಹಾಗೆ ಅರಚುತ್ತಾ ಇದ್ದರೆ ಇನ್ನು ಆಗಲೇ ಅಲ್ಲಿಗೆ ಶಾರದಾ ಬರುತ್ತಾಳೆ. ಬೆಂಕಿಯಲ್ಲಿ ಸಿಕ್ಕಿಕೊಂಡಿರುವ ಅನಾಮಿಕಳ ಮೇಲೆ ಅಲ್ಲೇ ಇರುವ ಪೂಜಾ ರೂಮಿನಲ್ಲಿರುವ ಮಡಿಕೆ ನೀರನ್ನ ಚೆಲ್ಲುತ್ತಾಳೆ. ತಕ್ಷಣ ಬೆಂಕಿಯೆಲ್ಲ ಆರಿ ಹೋಗುತ್ತೆ. ಹಾ, ನನ್ನನ್ನು ಕಾಪಾಡಿದ್ರೆ, ನೀವು ಬರ್ದೇ ಇದ್ದಿದ್ರೆ ನಾನು ಬೆಂಕಿಯಲ್ಲಿ ಸುಟ್ಟು ಹೋಗ್ತಾ ಇದ್ದೆ. ನೋಡಮ್ಮ, ಶಿವಾಜ್ಞೆ ಇಲ್ಲದೆ ಇರುವೆ ಕೂಡ ಕಚ್ಚಲ್ಲ ಅಂತಾರೆ. ಆ ಶಿವಯ್ಯನನ್ನು ಮನಸಾರೆ ಬೇಡ್ಕೋ, ನಿನಗೆಲ್ಲ ಒಳ್ಳೇದೇ ಆಗತ್ತೆ. ಹಾಗೆ ಶಾರದಾ ಅನ್ನುತ್ತಾ ಇರುವಾಗ ಬಾಗಿಲು ಸಪ್ಪಳವಾಗುತ್ತದೆ. ಆ ಕಡೆ Anamika ನೋಡುವ ಹೊತ್ತಿಗೆ ಬಾಗಿಲು ತೆಗೆದುಕೊಂಡು ಶಾರದಾ ಬರ್ತಾ ಇರ್ತಾಳೆ. ಇನ್ನು ಅನಾಮಿಕಳನ್ನು ನೋಡಿದ ಶಾರದಾ ಅಲ್ಲಿಗೆ ಹೋಗಿ, ತಗೊಳಮ್ಮ ಈ ಪ್ರಸಾದ ತಗೋ, ಈ ದಿನ ಕಾರ್ತಿಕ ಪೌರ್ಣಿಮೆ ಅಲ್ವಾ, ಬೆಳಿಗ್ಗೆ ಆ ಶಿವಯ್ಯನನ್ನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಸೊಸೆ ಮಗ ಸಣ್ಣಗೆ ಇರ್ಬೇಕು ತಂದೆ, ಅವ್ರಿಗೇನು ಆಗ್ಬಾರ್ದು ಅಂತ ಬೇಡ್ಕೊಂಡು ಮನಸಾರೆ ಶಿವಯ್ಯನನ್ನು ಪೂಜೆ ಮಾಡಿ ಬಂದೆ ಅಮ್ಮ. ಹಾಗೆ ಶಾರದಾ ಹೇಳುತ್ತಾ ಇದ್ದರೆ Anamika ಶಾಕ್ ಆಗುತ್ತಾಳೆ. ಮುಖವೆಲ್ಲ ಬೆವರು ಬರುತ್ತದೆ. ವಿಷಯವೆಲ್ಲ ತನ್ನ ಅತ್ತೆಗೆ ಹೇಳುತ್ತಾಳೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅಯ್ಯೋ ತಾಯಿ, ನೀನ್ ಎಷ್ಟು ಪುಣ್ಯ ಮಾಡಿದ್ದೀಯಮ್ಮ, ಸಾಕ್ಷಾತ್ ಆ ಶಿವಯ್ಯನೇ ನಿನ್ನ ಹತ್ರಕ್ಕೆ ಬಂದಿದ್ದಾನೆ, ನಿನ್ನನ್ನು ಕಾಪಾಡಿದ್ದಾನೆ. ನಾನು ಅಲ್ಲಿ ಪೂಜೆ ಮಾಡಿದ್ನೋ, ಇಲ್ಲಿ ನಿನ್ನನ್ನ ಕಾಪಾಡಿದ್ದಾನೆ. ಎಷ್ಟು ಅದೃಷ್ಟ ಮಾಡ್ಕೊಂಡಿದ್ದೀಯಮ್ಮ ನೀನು. ಹೌದು ಅತ್ತೆ, ಈಗಲೇ ನನಗೆ ಅರ್ಥವಾಗ್ತಾ ಇದೆ ನಾನು ಮಾಡಿದ ತಪ್ಪೇನು ಅಂತ ನನಗೆ ತಿಳಿದು ಬಂದಿದೆ. ಇನ್ನು ಮೇಲಿಂದ ನಾನು ಕೂಡ ಶಿವಯ್ಯನ ಭಕ್ತಿಯಲ್ಲೇ ನೆನಿತೀನಿ. ನನಗಿರುವ ಈ ಸೋಂಬೇರಿತನನ ಈಗಲೇ ಬಿಡ್ತಾ ಇದ್ದೀನಿ. ನಾನು ಕೂಡ ನಿಮ್ಮ ಮಾರ್ಗದಲ್ಲಿ ಆ ಶಿವಯ್ಯನನ್ನು ಪೂಜೆ ಮಾಡಿ ಧನ್ಯಳಾಗ್ತೀನಿ. ಹಾಗೆ Anamika ಹೇಳಿದ್ದರಿಂದ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಇಬ್ಬರು ಆ ದಿನ ರಾತ್ರಿ ಗುಡಿಗೆ ಹೋಗಿ ಶಿವಯ್ಯನ ದರ್ಶನ ಮಾಡಿಕೊಳ್ಳುತ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಾ ಸ್ಮರಿಸುತ್ತಾರೆ. ಇನ್ನು ಆಗಿನಿಂದ ಪೂಜೆ ಮಾಡಿಕೊಳ್ಳುತ್ತಾ ಮನೆಯವರನ್ನ ಸಂತೋಷದಿಂದ ನೋಡ್ಕೋತಾಳೆ Anamika. ಅದು ಪ್ರಸಾದ್ ಮತ್ತು ಶಾರದರ ದೊಡ್ಡದಾದ ಮನೆ. ಮೂವರು ಗಂಡು ಮಕ್ಕಳು, ಮೂವರು ಸೊಸೆಯಂದಿರು ಇರುವ ಆ ಕುಟುಂಬ ಬಹಳ ದೊಡ್ಡದು. ದೊಡ್ಡ ಸೊಸೆ Anamika ಪದ್ಧತಿಯಿಂದ ಕಷ್ಟಪಟ್ಟು ಕೆಲಸ ಮಾಡುವ ಸ್ವಭಾವವುಳ್ಳವಳು. ಎರಡನೆಯ ಸೊಸೆ ಅವನಿ ಬುದ್ಧಿವಂತಳು. ಆದರೆ ಯಾವ ಕೆಲಸ ಮಾಡಿದರೂ ಅದಕ್ಕೆ ಒಂದು ಟೆಕ್ನಾಲಜಿ ಶಾರ್ಟ್ ಕಟ್ ಅನ್ನ ಹುಡುಕಬೇಕು ಅಂತ ನೋಡ್ತಾ ಇರ್ತಾಳೆ. ಇನ್ನು ಮೂರನೆಯ ಸೊಸೆ ಅಂಜಲಿಯ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾದ ಕೆಲಸವಿಲ್ಲ. ಆಕೆ ಸೋಮಾರಿತನದ ಸೊಸೆಂದಿರಲ್ಲಿ ಅಗ್ರಸ್ಥಾನ.
ಕಣ್ಣಿಗೆ ಕಾಣಿಸಿದ ಕೆಲಸ ಬಿಟ್ಟು ಬೇರೆ ಯಾವ ಶ್ರಮವನ್ನು ನಿಜವಾಗೂ ಮಾಡೋದಿಲ್ಲ. ನೋಡ್ರಮ್ಮ ಸೊಸೆಂದ್ರೆ, ಈ ಸಲ ವರಲಕ್ಷ್ಮಿ ಹಬ್ಬಕ್ಕೆ ಬಹಳ ದೊಡ್ಡದಾಗಿ ಮಾಡ್ಬೇಕು ಅನ್ಕೊಂಡಿದ್ದಾರೆ. ನಿಮ್ ಮಾವಯ್ಯ ಬಹಳ ಜನನ್ ಕರೆಸಿದ್ದಾರೆ. ಸುಮಾರು 100 ಜನ ಬರ್ತಾರೆ. ಊಟ ಅಂತೂ ಅದ್ಭುತವಾಗಿ ಮಾಡ್ಬೇಕು. ಎಲ್ಲ ಕೆಲಸವೆಲ್ಲ ನಿಮ್ದೇ. ಹಾಗೆ ಅತ್ತೆ, ನೀವ್ ಹೇಳಿ ನಾವು ಮಾಡ್ತೀವಿ. ಅಡಿಗೆಗೆ ಸಂಬಂಧಪಟ್ಟ ಕೆಲಸವೆಲ್ಲ ಒಂದು ಲಿಸ್ಟ್ ತಯಾರಿ ಮಾಡೋಣ. ಅತ್ತೆ, ಅಡಿಗೆ ಅಂದ್ರೆ ಓಕೆ, ಆದ್ರೆ ಅಷ್ಟು ಜನಕ್ಕೆ ಅಡಿಗೆ ಮಾಡ್ಬೇಕು ಅಂದ್ರೆ ಎಷ್ಟು ರಿಸ್ಕ್ ಆಗುತ್ತೆ. ಕೆಜಿ ಗಟ್ಲೆ ಅನ್ನ ಬೇಯಿಸ್ಬೇಕು. ಅಷ್ಟು ದೊಡ್ಡ ಸ್ಟವ್ಗಳು, ಅಷ್ಟು ದೊಡ್ಡ ಪಾತ್ರೆ ಎಲ್ಲಿದೆ ನಮ್ಮ ಹತ್ರ? ನಾವು ಕ್ಯಾಟ್ರಿಂಗ್ ಆರ್ಡರ್ ಮಾಡೋಣ, ಆನ್ಲೈನ್ ನಲ್ಲಿ ಒಳ್ಳೆ ಆಫರ್ಸ್ ಇದೆ. ಬೇಡ ಅವನಿ, ಇದು ನಮ್ಮ ಸಂಪ್ರದಾಯ. ನಮ್ಮ ಕೈ ಅಡಿಗೆ ರುಚಿ ಮುಂದೆ ಆ ಕ್ಯಾಟ್ರಿಂಗ್ ಏನೂ ಅಲ್ಲ. ನಾನು ಬೇಕಾದ ಪಾತ್ರೆಗಳನ್ನ ತರಿಸ್ತೀನಿ. ಅನ್ನ ಮಾಡೋದನ್ನ ನೀವು 3 ಜನ ಸೇರಿ ಮಾಡ್ಬೇಕು. ಅಂಜಲಿ ಒಂದೇ ಸಲಕ್ಕೆ ಗಾಬರಿಯಿಂದ ತಲೆ ಹಿಡ್ಕೋತಾಳೆ. ಅತ್ತೆ, ನನ್ಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕು. ಏನಮ್ಮ ಅಂಜಲಿ, ಬೆಳಿಗ್ಗೆಯಿಂದ ನಿನ್ನ ಮುಖ ಯಾಕೋ ಕಳೆಗುಂದಿ ಹೋಗಿದೆ? ಅತ್ತೆ, ನಂಗೆ ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ. ಬೆಳಿಗ್ಗೆನೆ ಹೇಳ್ತಲೇ ನನ್ನ ಬಲಗೈನ ಖಂಡಗಳಲ್ಲಿ ಭಯಂಕರವಾದ ನೋವು ಶುರುವಾಗಿದೆ. ಇದು ನಾನು ಸಿಟಿಯಲ್ಲಿ ಡಾಕ್ಟರ್ಗೆ ತೋರ್ಸಿದ್ರು ಪಾತ್ರೆ ಎತ್ಕೊಳ್ಳಲಾಗದ ಸಮಸ್ಯೆ. ಆ ದಿನದಿಂದಲೇ ನಾನು ಕೆಲಸ ಬಿಟ್ಟಿದ್ದೀನಿ. ಈಗ ಏನೋ ಕೆಜಿಗಟ್ಲೆ ರೈಸ್ ಪಾತ್ರೆ ಎತ್ತಬೇಕು ಅಂದ್ರೆ. ಅಂಜಲಿ, ಯಾವಾಗ್ಲೂ ಒಂದೇ ನೆಪ, ಆ ಪಾತ್ರೆ ಎತ್ಕೊಳ್ಳಲಾರ್ದಷ್ಟು ಗಾಯ ಅಂತ ಮದುವೆ ಆದಾಗಿನಿಂದ ಪ್ರತಿ ಹಬ್ಬಕ್ಕೂ ಬರ್ತಾನೆ ಇರುತ್ತೆ ಬಿಡು. ಕನಿಷ್ಠ ಆ ಸಮಸ್ಯೆಗಾದ್ರೂ ಶಾಶ್ವತ ಚಿಕಿತ್ಸೆ ಮಾಡಿಸ್ಕೋಬಹುದಲ್ವಾ? ಹೌದು ಅಂಜಲಿ, ನಿನ್ನ ಸಮಸ್ಯೆಗೆ ಆನ್ಲೈನ್ ನಲ್ಲಿ ನಿಮಿಷದ ವರ್ಕೌಟ್ ಸಲಹೆ ಕಳ್ಸಿದ್ದೆ, ಅದಾದ್ರೂ ಮಾಡಿದ್ಯಾ? ನಾನು ಸೋಮಾರಿತನದ ಸೊಸೆ, ಜೀವನವೆಲ್ಲ ನಾನು ಮಲ್ಕೊಂಡೇ ಇರ್ಬೇಕು. ಅತ್ತೆ, ನನಗೆ ಆ ಸಮಸ್ಯೆ ಬಹಳ ದೊಡ್ಡದು. ಕೆಜಿ ಅಕ್ಕಿಗಳನ್ನ ತೊಳೆಯೋದಲ್ಲ, ಅದನ್ನ ನೋಡ್ಬೇಕಂದ್ರೂ ನನ್ನ ಕಣ್ಣಿಗೆ ಸುಸ್ತಾಗುತ್ತೆ. ದಯವಿಟ್ಟು ನನಗೆ ಸುಲಭವಾದ ಕೆಲಸ ಕೊಡಿ. ಸರಿ ಬಿಡು, ನಿನ್ನ ಸೋಂಬೇರಿತನ ಸೊಸೆ ಅಲ್ವಾ, ನಿನಗೆ ಸುಲಭವಾದ ಕೆಲಸನೇ ಕೊಡ್ತೀನಿ. ನೀನು ಅಡಿಗೆ ಮನೆಗೆ ಬೇಕಾದ ಸ್ವಿಚ್ ಬೋರ್ಡ್ಗಳು, ಪ್ಲಗ್ಗಳನ್ನ ನೋಡ್ಕೋ. ಕರೆಂಟ್ ಸಪ್ಲೈಯಲ್ಲಿ ಯಾವ ತೊಂದರೆ ಬಾರದಾಗೆ ನೋಡು. ಅದು ಶಾರೀರಿಕ ಶ್ರಮ ಅಲ್ವಲ್ಲ. ಹಬ್ಬ, thanks ಅತ್ತೆ, ಇದೇ ನನಗೆ ಸರಿಯಾದ ಕೆಲಸ. ನಾನು ಪವರ್ ಮ್ಯಾನೇಜ್ಮೆಂಟ್ ನಿಪುಣೆ, ಆ ಕೆಲಸವಂತೂ ಮಲ್ಕೊಂಡು ಕೂಡ ಮಾಡಬಲ್ಲೆ. ಹೀಗೆ ಅಂಜಲಿ ತನಗೆ ಅತಿ ಸುಲಭವಾದ ಕೆಲಸವನ್ನು ಸಂಪಾದಿಸಿಕೊಳ್ಳುತ್ತಾಳೆ. Anamika ಅವನಿಗೆ ಮಾತ್ರ ಅನ್ನ ಮಾಡುವ ಬಾಧ್ಯತೆ ಬರುತ್ತದೆ. ಮಾರನೇ ದಿನ ಅಡಿಗೆ ಮನೆಯಲ್ಲಿ ಯುದ್ಧದ ವಾತಾವರಣ ನೆಲೆಗೊಂಡಿರುತ್ತದೆ. Anamika ದೊಡ್ಡ ಪಾತ್ರೆಯಲ್ಲಿ ಅಕ್ಕಿ ತೊಳಿತಾ ಇರ್ತಾಳೆ. ಅವನಿ ತನ್ನ ಟೆಕ್ನಾಲಜಿ ಪ್ಲಾನ್ ಸಿದ್ಧ ಮಾಡುತ್ತಾಳೆ. ಒಂದು ಪಕ್ಕದಲ್ಲಿರುವ ಚಿಕ್ಕ ಚಿಕ್ಕ ರೈಸ್ ಕುಕ್ಕರ್ಗಳನ್ನು ವರಸೆಯಾಗಿ ಇಡುತ್ತಾಳೆ. Anamika ಅಕ್ಕ, ಕೆಜಿಗಟ್ಲೆ ಅನ್ನನ ಆ ದೊಡ್ಡ ಪಾತ್ರೆಯಲ್ಲಿ ಮಾಡೋದು ಬೇಡ, ಆ ಸ್ಟವ್ ಹೀಟ್ ಆಗೋದಕ್ಕೆ ನಮ್ಗೆ ಒಂದು ವಾರವಾಗುತ್ತೆ. ಮತ್ತೆ ಇನ್ನೇನ್ ಮಾಡ್ತೀಯ ಅವನಿ? 100 ಜನಕ್ಕೆ ಸರಿ ಹೋಗುವ ಅನ್ನ ಚಿಕ್ಕ ಚಿಕ್ಕ ಕುಕ್ಕರಲ್ಲಿ ಮಾಡ್ತೀವಾ? ನಮ್ಮ ಮನೇಲಿರುವ ರೈಸ್ ಕುಕ್ಕರ್ನೆಲ್ಲ ತಂದಿದ್ದೀನಿ. ಇಲ್ಲಿ ನೋಡು, ಚಿಕ್ಕ ಕುಕ್ಕರ್, ದೊಡ್ಡ ಕುಕ್ಕರ್ಸು. ಇದರ ಜೊತೆ ಮಾವಯ್ಯನವರು ಹಳೆ ಗಿಫ್ಟ್ ಆಗಿ ಕೊಟ್ಟ ಹಳೆ ಕುಕ್ಕರ್ಗಳು.
ಎಲ್ಲ ಕುಕ್ಕರ್ನ ತಂದಿದ್ದೀನಿ, ಇದನ್ನ ರೈಸ್ ಕುಕ್ಕರ್ ಆಗಿ ಮಾಡೋಣ. ಅವನಿ, ಏನಿದು ಹುಚ್ಚಾಲೋಚನೆ? ಒಂದೇ ಸಲ ಕುಕ್ಕರಲ್ಲಿ ಅಷ್ಟು ಮಾಡಿದ್ರೆ ಕರೆಂಟ್ ಹೋಗಲ್ವಾ? ಆ ಕೆಜಿ ಅಕ್ಕಿಗಳು ಹಾಳಾಗಲ್ವಾ? ಅಕ್ಕ, ನೀನು ಅಪ್ಲಿಕೇಶನ್ ನೋಡು, ಫಿಸಿಕ್ಸ್ ಎಲ್ಲ. ನಮ್ಮ ಸೋಂಬೇರಿಯಾದ ಸೊಸೆ team leader Anjali power management ತಗೊಂಡಿದ್ದಾಳಲ್ಲ, cooker ಉಪಯೋಗಿಸೋದ್ರಿಂದ ನಮಗೆ ಫಾಸ್ಟ್ ಕುಕಿಂಗ್ ಆಗುತ್ತೆ. ಇದು 21st ಶತಾಬ್ದಿ ಅಕ್ಕ, ಸ್ಟವ್ ಅಲ್ಲ. ಸರಿ ಬಿಡು, ಏನೋ ಒಂದು. ಎಲ್ಲ ಅಂಜಲಿ ಕರ್ಮ. ನನಗೆ ಅಡಿಗೆ ಅಂದ್ರೆ ತುಂಬಾ ಇಷ್ಟ, ಅದು ಶಾಂತವಾಗಿ ಮಾಡ್ಬೇಕು. ನೀನೇನು ಹೀಗೆ ತೊಂದರೆ ಮಾಡ್ತಾ ಇದ್ಯಾ? ಕನಿಷ್ಠ ಅಕ್ಕಿನ ಸರಿಯಾಗಿ ಅಳದಿದ್ಯಾ? ಅಳಿಯೋದೇನಕ್ಕೆ? ನಾನು ಆನ್ಲೈನ್ ಕನ್ವರ್ಟರ್ ಉಪಯೋಗಿಸಿದೀನಿ. ಒಂದು ಕಪ್ ಗ್ರಾಮ್ಗೆ 1 ಕೆಜಿ ಅಂದ್ರೆ ಕಪ್ಪುಗಳು. ಒಂದು ಕುಕ್ಕರ್ ಅಲ್ಲಿ ಕಪ್ಪುಗಳು ಇಟ್ಟಿದ್ದೀನಿ, ಲೆಕ್ಕ ಕರೆಕ್ಟೇ. ದೇವರೇ, ಆನ್ಲೈನ್ ಕನ್ವರ್ಟರ್. ಅನ್ನ ಮಾಡೋದ್ರಲ್ಲಿ ಉಪ್ಪು ನೀರು ಎಲ್ಲದರ ಅಳತೆ ಹೃದಯದಿಂದ ಬರಬೇಕು, ಆನ್ಲೈನ್ ಇಂದಲ್ಲ. ಸರಿ ಬಿಡು, ಈಗೇನ್ ಮಾಡ್ತೀಯಾ? ಅಂಜಲಿ ಪಕ್ಕದಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೈಯಲ್ಲಿ ರಿಮೋಟ್ ಇಂದ ನನ್ನ ಪವರ್ ಮ್ಯಾನೇಜ್ಮೆಂಟ್ ಪ್ಲಾನ್ ಕೇಳಿ. ನೀವು ಕುಕ್ಕರ್ನ ಆನ್ ಮಾಡಿದ್ರೆ ಪವರ್ ಬಿಲ್ ತುಂಬಾ ಬರುತ್ತೆ. ನಾನು ಆ ಕುಕ್ಕರ್ಗಳನ್ನ ಪವರ್ ಕನ್ವರ್ಟರ್ ಮೋಡ್ ನಲ್ಲಿ ಇಡ್ತೀನಿ. ಒಂದೇ ಪ್ಲಗ್ ಪಾಯಿಂಟ್ ಇಂದ ಕರೆಂಟ್ ತಗೋತೀನಿ. ಏನು ಅಂಜಲಿ, ಒಂದೇ ಪ್ಲಗ್ ಪಾಯಿಂಟ್ ಇಂದನಾ? ಹೌದು, ಕುಕ್ಕರ್ಗಳ ಪ್ಲಗ್ಗಳ ನಮ್ಮ ಮಾವಯ್ಯ ಗಿಫ್ಟ್ ಆಗಿ ಕೊಟ್ಟ ಹಳೆ ಬೂಸ್ ಹಿಡ್ದಿದ್ದ ಎಕ್ಸ್ಟೆನ್ಷನ್ ಬಾಕ್ಸ್ ಅಲ್ಲಿ ಇಡ್ತೀನಿ. ಅದೇ ಪ್ಲಗ್ ಅನ್ನ ತಗೊಳುತ್ತೆ. ಮಾವಯ್ಯ ಅದನ್ನ ಅಮೆರಿಕಾದಿಂದ ತರಿಸಿದ್ರಂತೆ. ಅದ್ರ ಕ್ವಾಲಿಟಿ ಅಂತೂ ಅದ್ಭುತ. ಅಂಜಲಿ ಬೇಡ, ಅದು ಹಳೇದು, ಅಷ್ಟು ಲೋಡ್ ತಗೊಳಲ್ಲ. ಛೇ, ನೀನು ಕೂಡ ನನ್ನ ಹಾಗೆ ಸೋಂಬೇರಿತನ ಸೊಸೆನೇ ಅಲ್ವಾ? ಏನೋ ಸ್ವಲ್ಪ ಕೂಡ ನನ್ನ ನಂಬಲ್ವಾ? ನನ್ನ ಪವರ್ ಕನ್ಸರ್ವೇಷನ್ ಪ್ಲಾನ್ ಸರಿನೇ. ಕೆಲಸ ಮಾಡೋದಕ್ಕೆ ಇಷ್ಟವಿಲ್ಲದೆ ಗಲಾಟೆ ಮಾಡಬೇಡ. ಅಂಜಲಿ ಪಟ್ಟು ಹಿಡಿದು ಆ ರೈಸ್ ಕುಕ್ಕರ್ಗಳ ಪ್ಲಗ್ಗಳನ್ನೆಲ್ಲ ಬೂಜು ಹಿಡಿದ ಹಳೆ ಎಕ್ಸ್ಟೆನ್ಷನ್ ಬಾಕ್ಸ್ ಅಲ್ಲಿ ಇಡುತ್ತಾಳೆ. Anamika ಭಯಪಡ್ತಾ ನೋಡ್ತಾ ಇರ್ತಾಳೆ. ಅವನಿ ತನ್ನ ಫೋನ್ ನಲ್ಲಿ ಕರೆಂಟ್ ಸರ್ಕ್ಯೂಟ್ ಡಯಾಗ್ರಾಮ್ ನೋಡುತ್ತಾಳೆ. ಅಂಜಲಿ, ಆ ಎಕ್ಸ್ಟೆಂಡ್ ಬಾಕ್ಸ್ ಇಂದ ವಿಚಿತ್ರ ಶಬ್ದ ಬರ್ತಾ ಇದೆ. ಕರೆಂಟ್ ಲೋಡ್ ಹೆಚ್ಚಾಗ್ತಾ ಇದೆ, ಪೀಕ್ ಪಾಯಿಂಟ್ಗೆ ಹೋಗ್ತಾ ಇದೆ. ಏನೂ ಆಗ್ತಾ ಇಲ್ಲ, ಎಲ್ಲ ನಿನ್ ಭ್ರಮೆ. ನಂಗೆ ಕೆಲಸ ಮಾಡೋದಕ್ ಬಿಡು. ಈಗ ನೋಡು, ಆನ್ ಬಟನ್ ಒತ್ತಾ ಇದ್ದೀನಿ. ಅಂಜಲಿ ಬೇಡ, ನಿಲ್ಸು. ಅಂಜಲಿ ತನ್ನ ಪವರ್ ಕನ್ಸರ್ವೇಷನ್ ಪ್ಲಾನ್ ಅನ್ನು ಅಮಲು ಮಾಡುತ್ತಾ ಧೈರ್ಯದಿಂದ ಆ ಹಳೆ ಎಕ್ಸ್ಟೆನ್ಷನ್ ಬಾಕ್ಸ್ ನ ಮೈನ್ ಸ್ವಿಚ್ ಅನ್ನ ಒತ್ತುತ್ತಾಳೆ. ಒಂದೇ ಸಲಕ್ಕೆ ಅಡುಗೆ ಮನೆಯಲ್ಲಿ ದೊಡ್ಡ ಶಬ್ದ ಬರುತ್ತೆ. ಅಡುಗೆ ಮನೆಯಲ್ಲಿ ಲೈಟ್ಗಳು ನಿಂತು ಹೋಗುತ್ತೆ. ದೊಡ್ಡ ಸ್ವಿಚ್ ಬೋರ್ಡ್ ಹತ್ರದಿಂದ ಹೊಗೆ ಬರುತ್ತೆ. ಮನೆ ಎಲ್ಲ ಕರೆಂಟ್ ಹೋಗುತ್ತೆ. ಅಂಜಲಿ ತನ್ನ ಕೈಯಲ್ಲಿರುವ ರಿಮೋಟ್ ಪಕ್ಕದಲ್ಲೇ ಇರುವ ರೈಸ್ ಕುಕ್ಕರ್ಗಳ ಕಡೆ ನೋಡುತ್ತಾಳೆ. ನೋಡಿದ್ಯಾ ಅಂಜಲಿ, ನನ್ನ ಫಿಸಿಕ್ಸೇ ಕರೆಕ್ಟ್ ಆಗಿದೆ. ನಿನ್ನ ಸೋಂಬೇರಿತನದ ಪ್ಲಾನು ಮನೆ ಕರೆಂಟನ್ನೇ ನಿಲ್ಲಿಸ್ತು. ಈಗ ಏನ್ ಮಾಡೋಣ? ಅನ್ನ ಎಲ್ಲ ಅಕ್ಕಿ ಕರೆಂಟ್ ಹೋಗಿ ನಿಮಿಷಗಳಾಗಿದೆ. ಆ ಕಿಲೋ ಅಕ್ಕಿ ಈಗ ಅರ್ಧ ಬೆಂದು ಅರ್ಧ ಹಸಿಯಾಗಿ, ಕೆಲವಂತೂ ಹತ್ರಾಗಿ ಸೀದ್ ಹೋಗಿರುತ್ತೆ. ಮತ್ತೆ ಕೆಲವು ಕಡೆ ಏನೋ ನೀರಿಲ್ದೆ ಆಗಿರುತ್ತೆ. ಅಯ್ಯೋ ದೇವ್ರೇ, ಈ ಅನ್ನ ಹಾಳಾಗ್ ಹೋದ್ರೆ ಅಷ್ಟು ಜನ ಅತಿಥಿಗಳು ಏನ್ ತಿಂತಾರೆ? ಅತ್ತೆ ಮಾವಯ್ಯ ನಮ್ಮನ್ನ ಮನೆಯಿಂದ ಹೊರಗೆ ಕಳಿಸ್ತಾರೆ. ನನ್ನ ಸೋಂಬೇರಿತನದ ಸೊಸೆಗಳ ಟ್ಯಾಗು ಈ ದಿನದಿಂದ ವಿಫಲವಾದರೂ ಸೊಸೆಯಾಗಿ ಬದಲಾಗುತ್ತೆ. ನೀನು ಅದಕ್ಕೆ ಭಯಪಡಬೇಡ, ದುಃಖ ಪಡಬೇಡ. ಈಗ ಕರೆಂಟ್ ಇಲ್ಲ, ಕತ್ತಲಲ್ಲೇ ಇದ್ದೀವಿ. ನಾವು ಕುಕ್ಕರಲ್ಲಿರೋ ಅಕ್ಕಿನ ಏನ್ ಮಾಡ್ಬೇಕು?
ನಂಗೆ ಕರೆಂಟ್ ಹೋಗಿದ್ದಕ್ಕಲ್ಲ, 100 ಜನ ಅತಿಥಿಗಳಿಗೆ ಊಟವಿಲ್ದೇ ಇದ್ರೆ ನಮ್ಮತ್ತೆ ನಮ್ಗೆ ಹೆಸರುಬೇಳೆ ಸಾರು ಮಾತ್ರನೇ ಕೊಡ್ತಾಳೆ. ಹೆಸರುಬೇಳೆ ಸಾರಂದ್ರೆ ನನಗೆ ನಿಜಕ್ಕೂ ಹಿಡ್ಸೋದಿಲ್ಲ. ಈ ಭಯ ನನ್ನಲ್ಲಿರುವ ಪಾತ್ರೆ ಎತ್ತಿಕೊಳ್ಳಲಾರದ ಗಾಯವನ್ನು ಕೂಡ ಮರ್ತೋಗೋಗ್ ಮಾಡಿದೆ. ಆಗಲೇ ಅಡಿಗೆ ಮನೆ ಬಾಗಿಲು ತೆಗೆಯುತ್ತದೆ. ಶಾರದಾ ಟಾರ್ಚ್ ಲೈಟ್ ಇಂದ ಬರ್ತಾಳೆ. ಅವಳ ಮುಖ ಬಹಳ ಸೀರಿಯಸ್ ಆಗಿರುತ್ತೆ. ಏನಮ್ಮ ಇದು, ಮನೆಯೆಲ್ಲ ಕರೆಂಟ್ ಏನಕ್ಕೆ ಹೋಗಿದೆ? ಇಲ್ಲೇನೋ ಹೊಗೆ ಇಷ್ಟೊಂದಿದೆ. ಬಾಕ್ಸ್ ಏನಮ್ಮ, ಅದನ್ನ ಬಿಸಾಕು ಅಂತ ಯಾವಾಗ್ಲೂ ಹೇಳಿದ್ದೆ ಅಲ್ಲ? ಅತ್ತೆ, ಅದು ಅಂಜಲಿ ಪ್ಲಾನ್, ಆಕೆ ಪವರ್ ಕನ್ಸರ್ವೇಷನ್ ಮಾಡಂತೆ. ಅಂಜಲಿ, ನೀನು ಬಹಳ ಸೋಂಬೇರಿಯಾದ ಸೊಸೆ ಅಂತ ನನಗೆ ಗೊತ್ತು, ಆದ್ರೆ ನೀನು ಈ ತರ ಬುದ್ಧಿ ಇಲ್ಲದ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿಲ್ಲ. ಅನ್ನದ್ ಕತೆ ಏನೋ ಹೇಳಿ. ಅತ್ತೆ, ರೈಸ್ ಅರ್ಧ ಬೆಂದಿದೆ, ಮತ್ತೆಲ್ಲ ಹಾಳಾಗ್ ಹೋಗಿದೆ. ಸರಿ, ಆ ಅನ್ನ ಹಾಳಾಗ್ ಹೋಗಿದೆ ಅಂತ ಹೇಳಿದ್ರೆ ಅತಿಥಿಗಳಿಗೆ ಹೆಸರು ಬೇಳೆ ಸಾರು ಮಾತ್ರನೇ. ನಿಮಗ್ ಕೂಡ ಈ ದಿನ ಆ ಹೆಸರು ಬೇಳೆ ಸಾರು ಮಾತ್ರನೇ ಬಡಿಸ್ತೀನಿ, ಊಟ ಇಲ್ಲ. ಬೇಡ ಅತ್ತೆ, ಆ ಹೆಸರು ಬೇಳೆ ಸಾರು ನಂಗ್ ಬೇಡ, ನಾನೆಲ್ಲ ಕೆಲ್ಸನೂ ಮಾಡ್ತೀನಿ. ನನ್ನ ಪಾತ್ರೆ ಎತ್ತಿಕೊಳ್ಳಲಾದ ಗಾಯ ಎಲ್ಲ ಕಡಿಮೆ ಆಗಿದೆ, ನನ್ಗೀಗ್ಲೇ ಶಕ್ತಿ ಬಂದಿದೆ. ಅಂದ್ರೆ ನೀವು ಮೂವರಿಗೂ ಒಂದೇ ಒಂದು ಅವಕಾಶ. ಆ ಕುಕ್ಕರಲ್ಲಿರುವ ಅನ್ನವನ್ನ ಕತ್ತಲೆಯಲ್ಲಿ ಹಾಳಾಗಿ ಹೋಗದ ಹಾಗೆ, ರುಚಿ ಹೋಗದ ಹಾಗೆ ಕೇವಲ ನಿಮಿಷಗಳಲ್ಲಿ ಸರಿ ಮಾಡ್ಬೇಕು. ಸರಿ ಮಾಡಿದ್ರೆ ಪಾಯಸ, ಇಲ್ಲದಿದ್ರೆ ಹೆಸರುಬೇಳೆ ಸಾರು. ಶಾರದಾ ಪಾಯಸ ಇಲ್ಲ ಹೆಸರುಬೇಳೆ ಸಾರು ಅನ್ನುತ್ತಲೇ ಅಂಜಲಿಯಲ್ಲಿ ಹುದುಗಿರುವ ಶಕ್ತಿಯೆಲ್ಲ ಹೊರಗೆ ಬರುತ್ತದೆ. Anamika, ಅಂಜಲಿ, ಅವನಿ ಮೂವರು ಕತ್ತಲೆಯಲ್ಲೇ ಅಡುಗೆ ಮನೆಯನ್ನು ಯುದ್ಧ ಭೂಮಿಯಾಗಿ ಬದಲಾಯಿಸುತ್ತಾರೆ. ಅವನಿ, ಅಂಜಲಿ, ಭಯಪಡಬೇಡಿ, ಕರೆಂಟ್ ಬರುವವರೆಗೆ ನಾವು ಟಾರ್ಚ್ ಲೈಟ್ ಇಂದ ಕೆಲಸ ಮಾಡಬೇಕು. ಅಂಜಲಿ, ನಿನ್ನ ಪವರ್ ಮ್ಯಾನೇಜ್ಮೆಂಟ್ ಬಗ್ಗೆ ಮರ್ತಿ ಹೋಗು. ಈಗ ಪವರ್ ಫಿಸಿಕಲ್ ಸ್ಟ್ರೆಂತ್. ನೀನು ಆ ಕುಕ್ಕರಲ್ಲಿರುವ ಅರ್ಧ ಬೆಂದ ಆ ಹತ್ತಿಕೊಂಡ ಅಕ್ಕಿಯನ್ನು ತೆಗೆದು ಆ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಮೆಲ್ಲಗೆ ಕಲಿಸ್ತಾ ಇರು. ಓಕೆ, ನಾನ್ ಮಾಡ್ತೀನಿ. ಹೆಸರು ಬೇಳೆ ಸಾರು ಬೇಡ, ಏನು ಬೇಡ. ಭಯದಿಂದಲೇ ಆದರೂ ಕಷ್ಟ ಮಾಡುತ್ತಾ ಇರುವ ಆಕೆಯ ವೇಗವನ್ನು ನೋಡಿ Anamika, ಅವನಿ ಆಶ್ಚರ್ಯ ಹೋಗುತ್ತಾರೆ. ನಾನು ಪಕ್ಕದಲ್ಲಿರುವ ಒಲೆ ಮೇಲೆ ದೊಡ್ಡ ನೀರಿನ ಪಾತ್ರೆ ಇಡ್ತೀನಿ. ಆ ನೀರು ಬಿಸಿಯಾಗೋದ್ರೊಳಗೆ ಈ ಕುಕ್ಕರಲ್ಲಿರುವ ರೈಸ್ ಮುದ್ದೆನ ತೆಗಿಬೇಕು. Anamika ಅಕ್ಕ, ನೀನು ಆ ಹಳೆ ಅನ್ನದ ಕೈಯಿಂದ ಅನ್ನವನ್ನ ನಿಧಾನವಾಗಿ ತೆಗಿತಾ ಇರು, ನಾನು ಟಾರ್ಚ್ ಲೈಟು ನಿಮ್ಗೆ ಕೊಡ್ತೀನಿ. Anamika ಹಳೆ ಕೈಯಿಂದ ಅನ್ನವನ್ನು ನಿಧಾನವಾಗಿ ತೆಗೆಯುತ್ತಾ ಇರ್ತಾಳೆ. ಈ ರೈಸ್ ಟೆಂಪರೇಚರ್ ಸೆನ್ಸಿಟಿವ್ ಆಗಿದೆ. ಇದು ಅಂಟ್ಕೊಳ್ದೆ ಇರಬೇಕು ಅಂದ್ರೆ ನಾವು ಕೈಯಿಂದಲೇ ತಣ್ಣನೆಯ ನೀರಿನಿಂದ ಮಸಾಜ್ ಮಾಡ್ಬೇಕು. ಅಂಜಲಿ ಭಯಪಡುತ್ತಾ ಧೈರ್ಯದಿಂದ ದೊಡ್ಡ ಪಾತ್ರೆಯೊಳಗೆ ಕೈಗಳನ್ನಿಟ್ಟು ಅಂಟಿಕೊಂಡ ಅನ್ನವನ್ನು ಬಿಡಿಸ್ತಾ ಇರ್ತಾಳೆ. ಈ ನೀರು ಬಹಳ ತಣ್ಣಗಿದೆ, ಆದ್ರೂ ಪರವಾಗಿಲ್ಲ, ಹೆಸರುಬೇಳೆ ಸಾರಿಗಿಂತ ಇದೇ ಒಳ್ಳೇದು. ನನ್ನ ಪಾತ್ರೆ ಎತ್ತಿಕೊಳ್ಳದ ಗಾಯಗಳಿದ್ರು ಈಗ ನೋವು ಕೂಡ ತಿಳಿತಾ ಇಲ್ಲ.
ಅಂಜಲಿ, ನೀನು ಪಕ್ಕದಲ್ಲಿರು. ಈಗ ರೈಸನ್ನ ಮತ್ತೆ ಬೇಯಿಸ್ಬೇಕು. ಅದು ನಾವಿಬ್ಬರು ಸೇರಿ ಆ ಸ್ಟವ್ ಮೇಲೆ ಇಡೋಣ. ದೊಡ್ಡ ಗ್ಯಾಸ್ ಸ್ಟವ್ ಮತ್ತೆ ಬೆಳಗಿಸು. ಕೇವಲ ನಿಮಿಷದಲ್ಲಿಯೇ ಮೂವರು ಸೊಸೆಯಂದಿರು ಸೇರಿ ಆ ಅರ್ಧ ಬೆಂದ ಹಾಳಾದ ಕಿಲೋಗಳ ಅಕ್ಕಿಯನ್ನು ಸರಿ ಮಾಡುತ್ತಾರೆ. ಕರೆಂಟ್ ಇನ್ನೂ ಬಂದಿರಲಿಲ್ಲ, ಆದರೆ ಅವರು ತಮ್ಮ ಕೆಲಸವನ್ನು ಪೂರ್ತಿ ಮಾಡುತ್ತಾರೆ. ಅಂಜಲಿ ಪೂರ್ತಿಯಾಗಿ ಸುಸ್ತಾಗಿ ಬೆವರಿನಿಂದ ಹಾಲಲ್ಲಿ ಸೋಫಾದಲ್ಲಿ ಬೀಳುತ್ತಾಳೆ. ಸ್ವಲ್ಪ ಹೊತ್ತಿಗೆ ಕರೆಂಟ್ ಬರುತ್ತೆ. ಅಡುಗೆ ಮನೆಯಲ್ಲಿ ಚಂದದ ಅನ್ನದ ಪರಿಮಳ ಬರುತ್ತದೆ. ಮಾವ ಅತ್ತೆಯವರು ಒಳಗಡೆಗೆ ಬರುತ್ತಾರೆ. ಅಬ್ಬಾ, ಎಷ್ಟು ಒಳ್ಳೆ ವಾಸನೆ! ನೀವಿಬ್ಬರು ಬಹಳ ಕಷ್ಟಪಟ್ಟಿದ್ದೀರಮ್ಮ. ಆ ಸೋಂಬೇರಿಯಾದ ಸೊಸೆ ಏನ್ ಮಾಡ್ತಾ ಇದ್ದಾಳೆ? ಅತ್ತೆ, ಅಂಜಲಿ ತುಂಬಾ ಕಷ್ಟಪಟ್ಟಿದ್ದಾಳೆ. ನಿಜವಾಗಿ ಅವಳ ಸೋಂಬೇರಿತನ ಪಕ್ಕದಲ್ಲಿಟ್ಟು ತನ್ನ ಹೆಸರುಬೇಳೆ ಸಾರಿನ ಭಯದಿಂದ ನಮಗಿಂತ ಹೆಚ್ಚು ವೇಗದಿಂದ ಕೆಲಸ ಮಾಡಿದ್ದಾಳೆ. ಆ ಅನ್ನನ ಸರಿ ಮಾಡೋದ್ರಲ್ಲಿ ಅವಳೇ ಹೆಚ್ಚಾಗಿ ಮಾಡಿದ್ದಾಳೆ. ಹೌದು ಅತ್ತೆ, ಅವಳು ಪಾತ್ರೆ ಎತ್ತಿಕೊಳ್ಳೋದ ಗಾಯಗಳು ಕೂಡ ಪೂರ್ತಿಯಾಗಿ ಗುಣವಾಗಿದೆ. ಏಕೆಂದರೆ ಆಕೆ ತನ್ನ ಸೋಂಬೇರಿತನದ ಸೊಸೆ ಬಿರುದನ್ನ ಕಾಪಾಡ್ಕೊಳ್ಳೋದಕ್ಕೆ ಕಷ್ಟಪಟ್ಟಿದ್ದಾಳೆ. ಅದೆಲ್ಲ ನೋಡಿದೀನಿ ಬಿಡು. ಅಂಜಲಿ, ಈ ಕಡೆ ಬಾ. ಈ ಅನ್ನದ ವಿಪತ್ತಿನಿಂದ ಒಂದು ವಿಷಯ ಕಲ್ತ್ಕೋಬೇಕು. ನೀನು ಶ್ರಮದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಅಹಂಕಾರದಿಂದ ಸುಳ್ಳು ಹೇಳಿದ್ರೆ ನಷ್ಟ ಹೋಗೋದು ನೀನೇ. ನಿನಗೆ ಕೋಪ ಭಯ ಬಂದರೆ ಎಷ್ಟು ಬಲವಾದ ಕೆಲಸವಾದರೂ ಮಾಡಬಲ್ಲೆ. ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಸೋಮಾರಿತನದ ಬುದ್ಧಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದೀರಾ. ನಿಜವಾಗಿ ಹೆಸರುಬೇಳೆ ಸಾರಿಗಿಂತ ಈ ಶ್ರಮವೇ ತುಂಬಾ ಒಳ್ಳೇದು. ಇನ್ನು ಮೇಲಿನಿಂದ ನಾನು ಶಾರೀರಿಕ ಶ್ರಮವನ್ನು ಸ್ವಲ್ಪ ಸ್ವಲ್ಪವಾಗಿ ಪ್ರಾಕ್ಟೀಸ್ ಮಾಡ್ತೀನಿ. ಆದ್ರೆ ಸೋಂಬೇರಿತನದ ಸೊಸೆ ಅನ್ನುವ ನನ್ನ ಟ್ಯಾಗ್ ಅನ್ನ ಮಾತ್ರ ಯಾವತ್ತೂ ಕಳ್ಕೊಳ್ಳಲ್ಲ. ಅದು ನನ್ನ ಸ್ಟೈಲ್. ಅದಲ್ಲಮ್ಮ, ನೀವು ಮೂವರು ಸೇರಿ ಕೆಲಸ ಮಾಡಿದ ರೀತಿಯಂತೂ ಬಹಳ ಅದ್ಭುತ. Anamika ಳ ಸಹನೆ, ಅವನಿಯ ಬುದ್ಧಿವಂತಿಕೆ, ಅಂಜಲಿಯ ಒಂದು ಆಕಸ್ಮಿಕ ಶಕ್ತಿ, ಈ ಮೂರು ಸೇರಿ ನಮ್ಮ ಕುಟುಂಬವನ್ನು ಕಾಪಾಡಿದೆ. ಸೋಂಬೇರಿತನ ಅಲ್ಲ, ಸಹಕಾರ ಮುಖ್ಯ. ನೋಡಿದ್ಯಾ ಅವನಿ, ಈ ದಿನ ನೀನು ಕಷ್ಟಪಡದೇ ಇರೋದಕ್ಕೆ ಮಾಡಿದ ಪ್ರಯತ್ನವೇ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಕೆಲಸ ಮಾಡುವ ಹಾಗೆ ಮಾಡಿದೆ. ಸೋಂಬೇರಿತನ ಕೂಡ ಕೆಲವು ಸಲ ಸೂಪರ್ ಪವರ್ ಆಗುತ್ತೆ. ಹೌದು ಅಂಜಲಿ, ಆದರೆ ಮತ್ತೆ ಎಕ್ಸ್ಟೆನ್ಷನ್ ಬಾಕ್ಸ್ ಇಂದ ಪ್ರಯೋಗ ಮಾಡಬೇಡ. ನಿನ್ನ ಪವರ್ ಕನ್ಸರ್ವೇಷನ್ ಮೋಡ್ ನಂಗೆ ಭಯವಾಗುತ್ತೆ. ನೀವಿಬ್ಬರೂ ಬದಲಾಗೋಲ್ಲ. ಬಾ, ಹಬ್ಬಕ್ಕಾಗಿ ಸ್ವೀಟ್ಸ್ ಆರ್ಡರ್ ಮಾಡೋಣ. ಆ ಕೆಲಸ ಕೂಡ ಇಲ್ಲೇ ಮಾಡಿದ್ರೆ ಮತ್ತೆ ಇನ್ನೊಂದು ಡಬ್ಬನ ಸಿಡಿಸೋ ಹಾಗಿದೆ. ಹೀಗೆ ಮೂವರು ಸೊಸೆಂದರು ತಮ್ಮ ಜೀವನದಲ್ಲೇ ಅತ್ಯಂತ ಕಷ್ಟವಾದ ಕೆಲಸವನ್ನು ಹೆಸರುಬೇಳೆ ಸಾರಿನ ಭಯ, ಸೋಂಬೇರಿತನದ ಸೊಸೆಯ ಬಿರುದನ್ನು ನಿಲ್ಲಿಸಿಕೊಳ್ಳುವುದಕ್ಕಾಗಿ ಮಾಡಿ ಆ ದಿನವಂತೂ ಘಟ್ಟ ಹತ್ತಿದ್ದಾರೆ. ಅಡಿಗೆ ಮನೆಯಲ್ಲಿ ನಡೆದ ಆ ಮಹಾ ಅನ್ನದ ಪಿತೂರಿಯನ್ನ ಆ ಕುಟುಂಬದಲ್ಲಿ ತಲೆತಲಾಂತರದಲ್ಲೂ ಹೇಳಿಕೊಂಡು ನಗುವ ಕಥೆಯಾಗಿ ಬದಲಾಯಿತು. ಇದು ಇಂದಿನ ಕತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.